ಬೋಳಿ ಮಕ್ಳು ತಾಂಬಂದು ನಮ್ಮನ್ನ ನಾಡ ಗಾಂಡು ನನ್ನ ಮಕ್ಕಳು ಇಂಥವ್ರು ಇರ್ತಾರೆ ನೋಡಿ.
ನಂಗೆ ನಿಜ ಗೊತ್ತಿಲ್ಲ ಲೊಕೇಶನ್ ಆ್ಯಕ್ಚುಲಿ.
ಹೌದಾ? ಓಕೆನಾ? ಹಾಂ,
7551.
ಒಂದು ನಿಮಿಷ. ಶಟ್. ಹಾಂ ಹಾಂ
ಇಲ್ಲಿಂದ ಹಿಂಗೆ ಹೋಗ್ಬಿಟ್ಟು ಇಲ್ಲಿ ಮುಂದೆ ಲೆಫ್ಟ್ ಬರುತ್ತಲ್ಲ, ಲೆಫ್ಟ್ ಹಂಗೆ ಸ್ಟ್ರೈಟ್ ಹೋಗಿ ಒಂದು ಸ್ವಲ್ಪ ಟರ್ನ್ ಬರುತ್ತೆ.
ಹಾಂ ಮೇಡಮ. ಹಾಂ, ದೊಡ್ಡ ಸ್ಕ್ಯಾಮ್ ಮಾಡ್ತಾರೆ ಒಂದೊಂದು ಟೈಮು ಎಲ್ಲ ಕೊಟ್ಬಿಟ್ಟು.
ಆ ಟರ್ನ್ ತಗೊಂಡು.
ಸೊ ನಮ್ಮ ಕೈಯಲ್ಲೇ ಕಳಿಸ್ಬಿಡ್ತಾರೆ. ಯಾರಾದರೂ ಹಿಡಿದು ಸಿಕ್ಕೇ ಬಿದ್ದ ಅಂತಂದರೆ ಮತ್ತೆ ನಮ್ಮನ್ನು ಹಿಡ್ಕೊಂಡು ಹೋಗ್ತಾರೆ. ನೀವು ಬುಕ್ ಮಾಡಿದ್ಮೇಲೆ ಅಲ್ವಾ ಸರ್ ಇದು ಬಂದಿರೋದು? ಯಾರಪ್ಪ ಇವನು ಇಂಥ ಡ್ಯೂಟಿ ಬಿದ್ದುಬಿಡ್ತು. ಲೊಕೇಶನ್ ಹೇಳ್ತೀರಾ? ಸ್ವಲ್ಪ ಚಾರ್ಜ್ ಇಲ್ಲ ಫೋನ್.
ಇಲ್ಲೇ ಹತ್ರನೇ ಇರುತ್ತಲ್ಲ, ನಾನು ಹೇಳ್ತೀನಿ ನೋಡಿ, ಯೂಟರ್ನ್ ಮಾಡ್ಕೊಳ್ಳಿ.
ಹೌದಾ? ಸರಿ. ಹ್ಞೂ. ಸೊ ಈಗ ಇನ್ಸೆಂಟಿವ್ ನೋಡೋಣ, ಎಕ್ಸೆಪ್ಟ್ ಮಾಡೋಣ. ಯಾವುದೋ ಬಿತ್ತು ಒಂದು 3 ಕಿಲೋಮೀಟರ್ಸು 1.1 ಕಿಲೋಮೀಟ್ರು ಪಿಕಪ್ ಅಂತೆ. So go to the pickup location ಹೋಗೋಣ. ಕರೆಕ್ಟ್ ಲೊಕೇಶನ್ ಬಂದಿದ್ದೀನಿ, ನೋಡಬೇಕು ಇನ್ನೂ ಸ್ವಲ್ಪ ಮುಂದೆನ ಹಿಂದೆನ. ರೀಚಾರ್ಜೇ ಮಾಡಿಸಿಲ್ಲ ಅಂತಲ್ಲಪ್ಪ, ಕಾಲ್ ಹೋಗ್ತಾಯಿಲ್ಲ. ಹ್ಞೂ, ರ್ಯಾಪಿಡೋನಾ?
7871.
7871. ಸರ್ ಲೊಕೇಶನ್ ಹೇಳ್ತೀರಾ? ಸ್ವಲ್ಪ ಚಾರ್ಜ್ ಇಲ್ಲ ಫೋನ್.
ಇಲ್ಲೇ ಹತ್ರನೇ ಇರುತ್ತಲ್ಲ, ನಾನು ಹೇಳ್ತೀನಿ ನೋಡಿ, ಯೂಟರ್ನ್ ಮಾಡ್ಕೊಳ್ಳಿ.
ಹೌದಾ? ಸರಿ. ಹ್ಞೂ,
ಇಲ್ಲಿ ಹತ್ರನೇ ಇರೋದು, 1.5 ಕಿಲೋಮೀಟರ್ ಇದೆ ಅಷ್ಟೇ.
ಹೌದಾ? ಓಕೆ. ಇಲ್ಲ ಅಲ್ಲೇ ಯೂಟರ್ನ್ ತೊಗೊಳೋಣ, ದೂರ ಇದೆ.
ತುಂಬ ದೂರ ಇದೆ. ಸ್ವಲ್ಪ ಬಚ್ಚಾ ಘರ್ ಮೇ ಹೈ.
नहीं मुझे लबे अच्छी नहीं है, फुल सिरका करे लबे अच्छी नहीं है, मुझे लबे अच्छी नहीं है, मुझे फुल लला आता है। ಎಷ್ಟಾಯ್ತಣ್ಣ?
ನೋಡ್ತೀನಿ ತಡ್ರಿ ಸರ್.
40?
41.
40.
ಹ್ಞೂ, ಸ್ಕ್ಯಾನ್ ಮಾಡ್ತೀರಾ? ಓಕೆ. ಈ ಸೆಕೆಂಡ್ ಸೆನ್ಸ್ ಕಾರ ಸರ್ ಎಲ್ಲ?
ಹಾಂ, ಸೆಕೆಂಡ್ ಸರ್.
ಹೌದಾ? ಶಿಫ್ಟ್ ಇದೆಲ್ಲ ಹೊಸ ಇದು ಈ ಥರ ಮಾಡೆಲ್ ಆದರೆ ಎಷ್ಟಾಗುತ್ತೆ?
ಅದು 17 ಮಾಡಲದು.
ಹಾಂ,
ಅದು ನಿಮ್ಗೆ ಆಗತ್ತೆ ಒಂದು 5.5.
ಹೌದಾ? ನಿಮ್ಮ ನಂಬರ್ ಗಾಡಿ ಮೇಲೆ ಡಿಪೆಂಡಾ ಸರ್?
ಮಾಡಲ್ ಮೇಲೆ ಡಿಪೆಂಡ್. ಸೆಕೆಂಡ್ ಆಗಿದೆ
ನೀವೇನಾ ಇದು?
ನಾನು ಬ್ರದರು.
ಹಾಂ
ನಮ್ಮದು ಇನ್ನೊಂದಿದೆ, ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇದೆ ನಾನು.
ಹಾಂ ಸರ್. ಹಾಂ ಹಾಂ
ಗಾಡಿ ಬೇಕಾಗಿ ಸ್ವಲ್ಪ ಎಲ್ಲೋ ಆಚೆ ಕಡೆ ಬೇಕಾಗಿತ್ತು, ಹಾಗೆ ತಗೊಳಕ್ಕೆ ಬಂದೆ.
ಹಾಂ,
ಬಿಟ್ಟಿದ್ದೀನಿ ಅನ್ಸುತ್ತೆ.
ನೋಡಿ ಒಂದು ಸಲ
ಹ್ಞೂ, ಆಗಿರುತ್ತೆ, ಚೆಕ್ ಮಾಡ್ತಾ ಆಗಿದೆ ಪೇಮೆಂಟ್.
ಆಗಿದೆಯಾ?
ಪೇಮೆಂಟ್ ಸಕ್ಸಸ್ಫುಲ್ ಹಾಗೆ ಮಾಡಿ.
Okay okay sir, okay, thank you. ಯಾವುದೋ ಸೆಕೆಂಡ್ ಹ್ಯಾಂಡ್ಲ್ ಸೇಲ್ ಮಾಡೋರು ಪಾಪ ಇವ್ರು ಅನಿಸುತ್ತೆ. ಸೊ ಇನ್ನೊಂದು ಯಾವುದೋ ಬಿತ್ತು, ಅದು ಅಕ್ಸೆಪ್ಟ್ ಮಾಡಿದೆ. ಈಗ ಗೋ ಟು the location ಹಾಕ್ತೀನಿ, ಬನ್ನಿ ಹೋಗೋಣ. ಸೊ ಕರೆಕ್ಟಾಗಿ ಇನ್ನು 300 ಮೀಟರ್ಸ್ ಇದೆ. ಇದು ಆ್ಯಕ್ಚುಲಿ ಫಿಫ್ತು ಡ್ಯೂಟಿ ಅಂದ್ಕೊತೀನಿ. 1 2 1 2 3 4, ಎಸ್, ಐದನೇ ಡ್ಯೂಟಿ ಇದು. ಒಂದು ಫುಡ್ ಡಿಲಿವರಿದು. ಸೊ ಅದು ಡ್ಯೂಟಿನೇ ಅಲ್ಲ ಬಿಡಿ, ಅದು ಆ್ಯಕ್ಚುಲಿ ಅಷ್ಟು ಇದಿತ್ತು ಅಂತ ಕೊಟ್ಬಿಡಿ. ಅಂದರೆ ಅರೈವ್ ಅಂದರೆ ಸೊ ಲೊಕೇಶನಿಗೆ ಬಂದಿದ್ದೀವಿ ಅಂತ ಇಲ್ಲಿ ಕಾಣ್ತಾ ಇದೆಯಾ ನಿಮಗೆ? ಸೊ ಇಲ್ಲಿ ಅರೈವ್ ಅಂತ ಈ ಥರ ಡ್ರ್ಯಾಗ್ ಮಾಡಬೇಕು. ಹಲೋ ಸರ್, ರ್ಯಾಪಿಡೋ ಲೊಕೇಶನ್ ಬಂದಿದ್ದೀನಿ sir. I came in location sir. Location ಹತ್ರ ಬಂದಿದ್ದೀನಿ. ರ್ಯಾಪಿಡೋ ಅಲ್ವಾ? ಏನೇ ಒಂದು ಹಾಂ ಒಂದೇ ಬಂದಿರೋದು ಸರ್ ಈಗ. ಹಾಂ, ಅಲ್ಲ, ಲೊಕೇಶನ್ ಹತ್ರ ಬರ್ತೀರಾ ಏನು ಕ್ಯಾನ್ಸಲ್ ಮಾಡ್ತೀರಾ? ಇಲ್ಲೇ ನಿಮ್ಮ ಲೊಕೇಶನ್ ಹತ್ರ ಇದ್ದೀನಿ. ಕ್ಯಾನ್ಸಲ್ ನೀವು ಮಾಡಿ ಸರ್. ಏ ಸರ್, ನೀವು ಬುಕ್ ಮಾಡಿದ ಮೇಲೆ ಅಲ್ವಾ ಸರ್ ಇದು ಬಂದಿರೋದು? ಯಾರಪ್ಪ ಇವನು ಇಂಥ ಡ್ಯೂಟಿ ಬಿದ್ದುಬಿಡ್ತು.
ಆ್ಯಕ್ಚುಲಿ ಬುಕ್ ಮಾಡಿದ್ದಾರೆ ನೋಡಿ, ಬಟ್ ಏನು ಮಾಡೋದು ಈಗ. ಸೊ ಲೊಕೇಶನ್ ಬಂದುಬಿಟ್ಟಿದ್ದೀನಿ, ಜಾಸ್ತಿ ಏನು ಬಂದಿಲ್ಲ, 600 ಮೀಟರ್ಸ್ ಅಷ್ಟೇ ಇದ್ದಿದ್ದು. ಈಗ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಈ ಥರ ಕಸ್ಟಮರು ಇರ್ತಾರೆ ರ್ಯಾಪಿಡ್ದಾಗ, ಏನು ಮಾಡೋಕ್ಕಾಗಲ್ಲ. ಸೊ ಈಗ ಹೋಗಿ ಬೇರೆ ಕಡೆ ಹೋಗಿ ನಿಮಗೆ ಅರ್ಧಂಬರ್ಧ ಕನ್ನಡ ಬರುತ್ತೆ, ಅರ್ಧಂಬರ್ಧ ಹಿಂದಿ ಬರುತ್ತೆ. ಸೊ ಮೊಬೈಲಲ್ಲಿ ಸ್ವಲ್ಪ ಚಾರ್ಜ್ ಕೂಡ ಇಲ್ಲ. ಸೊ ಹಂಗಾಗಿ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಟಿಫನ್ ಏನೋ ತಿನ್ನೋಣ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ. ಮೇ ಬಿ ಕ್ಯಾನ್ಸಲ್ ಮಾಡ್ತಾನೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಬುಕ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾನೆ ನನಗೇನೆ. 5ನೇ ಡ್ಯೂಟಿ ಯಾಕೋ ವರ್ಕೌಟ್ ಆಗಲಿಲ್ಲ ಗುರುವೇ. 7 ಕಿಲೋಮೀಟ್ರ್ 69 ರುಪೀಸ್ ಅಂತೆ. ಸೊ ಎಕ್ಸಾಕ್ಟ್ ಲೊಕೇಶನ್ನಿಗೆ ಬಂದೆ, ಇಲ್ಲಿ ಯಾವ್ದು ರ್ಯಾಪಿಡೋ ಬುಕ್ ಆಯಿತಾ ಗೊತ್ತಿಲ್ಲ, ಫೋನ್ ಮಾಡೋಣ ಈಗ. ಕ್ಲೋಸ್ the map, close ಕೊಟ್ಬಿಟ್ಟು ಅರೈವ್ಡ್ ಅಂತ ಸ್ವೈಪ್ ಮಾಡ್ಬೇಕು. ಇಲ್ಲಿ ಕಾಣ್ತಾ ಇದೆ. ಈಗ ಅರೈವ್ ಸ್ವೈಪ್ ಮಾಡಿದ ತಕ್ಷಣ ಸ್ಟಾರ್ಟ್ ರೈಡ್ ಅಂತ ಬರುತ್ತೆ. ಈ ಕಸ್ಟಮರಿಗೆ ಕಾಲ್ ಮಾಡಬೇಕು, ಅದು ಕಸ್ಟಮರ್ ಕೇರ್ಗೆ ಹೋಗಿ ಆಮೇಲೆ ಅವ್ರಿಗೆ ಕಾಲ್ ಹೋಗುತ್ತೆ. ಹಲೋ ಸರ್, ರ್ಯಾಪಿಡೋ ಇದು ಸೆರಾ ಇದೆಯಲ್ಲ, ಅದ್ರ ಆಪೋಸಿಟ್ ಇದ್ದೀನಿ ಸರ್. ಅಂಗಡಿ ಐಟಮಾ? ಇಲ್ಲ ಇಲ್ಲ, ಐಟಮ್ ಎಲ್ಲ ಇಲ್ಲ ಸರ್, ಕಸ್ಟಮರ್ ಅಷ್ಟೇ. ಹಾಂ, ಏನಿಲ್ಲ ಸರ್, ಕಸ್ಟಮರ್ ಇದ್ದರೆ ಇದು ಮಾಡಿ, ಇಲ್ಲಾಂದರೆ ಕ್ಯಾನ್ಸಲ್ ಮಾಡಿ ಸರ್. ಹಾಂ ಓಕೆ, ಕ್ಯಾನ್ಸಲ್ ಮಾಡಿ. ಬೋಳಿ ಮಕ್ಳು ತಗೊಂಬಂದು ನಮ್ಮನ್ನಾಡ ಗಾಂಡು ನನ್ನ ಮಕ್ಕಳು ಇಂಥವ್ರು ಇರ್ತಾರೆ ನೋಡಿ. ಸೊ ಆ್ಯಕ್ಚುಲಿ ಯಾವುದೋ ಐಟಮ್ ಇದೆ ತಗೊಂಡೋಗಿ ಸರ್ ಅಂತಾರೆ. ಏನು ಗೊತ್ತಾ, ದೊಡ್ಡ ಸ್ಕ್ಯಾಮ್ ಮಾಡ್ತಾರೆ ಒಂದೊಂದು ಟೈಮು ಎಲ್ಲ ಕೊಟ್ಬಿಟ್ಟು. ಸೊ ನಮ್ಮ ಕೈಯಲ್ಲೇ ಕಳಿಸ್ಬಿಡ್ತಾರೆ. ಯಾರಾದರೂ ಹಿಡಿದು ಸಿಕ್ಕೇ ಬಿದ್ದ ಅಂತಂದರೆ ಮತ್ತೆ ನಮ್ಮನ್ನು ಹಿಡ್ಕೊಂಡು ಹೋಗ್ತಾರೆ. ಸೊ ಆ್ಯಕ್ಚುಲಿ ಅದಕ್ಕೇ ನಾವು ಕಸ್ಟಮರ್ ಅಂತ ಹಾಕಿದ್ಮೇಲೆ ಕಸ್ಟಮರ್ ಮಾತ್ರ ಪಿಕಪ್ ಮಾಡಬೇಕು. ಈಗ 2 ಕಿಲೋಮೀಟ್ರ್ ಬಂದಿದ್ದು ನ್ಯಾಷನಲ್ ವೇಸ್ಟ್ ಆಯ್ತಲ್ಲ ಗುರು. ಅಲ್ಲೇ ಇದು ಮಾಡ್ಬೋದಿತ್ತು ಆರಾಮಾಗಿ ಊಟ ಗೀಟ ಮಾಡ್ಕೊಂಡು.
ಅಟ್ಲೀಸ್ಟ್ ಸವಾಸಲ್ಲ. ಇಲ್ಲೆಲ್ಲಾರ ಊಟ ಇದೆ. ಸೊ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಇಟ್ಕೊಂಡು ಈಗ ಮತ್ತೆ ಡ್ಯೂಟಿ ಆನ್ ಮಾಡೋಣ. ಟೋಟಲ್ ಅರ್ನಿಂಗ್ ನೋಡಿ. ಸೊ ಇಲ್ಲಿ ಕಾಣ್ತಾ ಇರ್ಬೋದು 346 ರುಪೀಸ್ ಅರ್ನ್ ಆಗಿದೆ. ಈಗ ಮತ್ತೆ ಡ್ಯೂಟಿ ಆನ್ ಮಾಡ್ತೀನಿ. ಮತ್ತೆ ಯಾವ್ದು ಬೀಳ್ತೈತೋ ಗೊತ್ತಿಲ್ಲ, ನೋಡಬೇಕು. ಆರಾಮಾಗೆ ಇಂಟರ್ನೆಟ್ ಜಾಸ್ತಿ ಪರವಾಗಿಲ್ಲ, ಚೆನ್ನಾಗಿದೆ ಇಲ್ಲಿ ಇಂಟರ್ನೆಟ್ ಅಂತ ಅರ್ಥ. ಇದು ಅಕಸ್ಮಾತ್ ಏನಾದ್ರು ಡೌನ್ ಇತ್ತು ಅಂದರೆ ಈ 4 ಸಿಂಬಲ್ ಇದೆಯಲ್ಲ, tower symbol, first one, second one, third one, fourth one, ಆ ಥರ. ಸೊ ಅದರಲ್ಲಿ ಕಡಿಮೆ ಇತ್ತು ಅಂದರೆ ಸ್ವಲ್ಪ ವೀಕ್ ಇದೆ ಇಂಟರ್ನೆಟ್ ಅಂತ ಅರ್ಥ. ಸೊ ಮತ್ತೆ ಒಂದು ಡ್ಯೂಟಿ ಬಿತ್ತು, ಈಗ ಹೋಗೋಣ. 455 ಮೀಟರ್ಸ್ ಅಷ್ಟೇ ಇದೆ. ಸೊ ಇಲ್ಲಿಂದ ಜಾಸ್ತಿ ಏನಿಲ್ಲ. Go to the pickup location on ಮಾಡ್ಕೊಂಡಿದ್ದೀನಿ. ಸೊ 1 ಕಿಲೋಮೀಟ್ರ್ ಇದೆ ಇಲ್ಲಿಂದ. Okay madam, okay.
ಜಂಬೂ ಸವಾರಿ ನಿನ್ನೆ ಸರ್ಕಲ್ ಅಂತ ಕೇಳಿ.
ಹಾಂ, ಜಂಬೂ ಸವಾರಿ ಸರ್ಕಲ್ ಅಂತೆ.
ಸರ್ಕಲ್ಲ?
ಹಾಂ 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 ಹಾಂ
ಹಂಗಾದ್ರೆ ಒಂದು ಕೆಲಸ ಮಾಡಿ, ಇಲ್ಲಿಂದ ಹಿಂಗೆ ಹೋಗ್ಬಿಟ್ಟು ಇಲ್ಲಿ ಮುಂದೆ ಲೆಫ್ಟ್ ಬರುತ್ತಲ್ಲ, ಲೆಫ್ಟ್ ಹಂಗೆ ಸ್ಟ್ರೈಟ್ ಹೋಗಿ ಒಂದು ಸ್ವಲ್ಪ ಟರ್ನ್ ಬರುತ್ತೆ.
ಹಾಂ ಮೇಡಮ್, ಹಾಂ ಹಾಂ
ಆ ಟರ್ನ್ ತೊಗೊಂಡು ಸ್ಟ್ರೈಟ್ ಹೋದ್ರೆ ನಿಮ್ಗೆ ಒಂದು 50 ಫೀಟ್ ರೋಡ್ ಸಿಗುತ್ತೆ.
ಹಾಂ ಹಾಂ.
ಆ 50 ಫೀಟ್ ರೋಡ್ ಪ್ಯಾರಲಲ್ ರೋಡಿಗೆ ನಿಮಗೆ ಜಂಬೂ ಸವಾರಿ ಸರ್ಕಲ್ ಬರುತ್ತೆ.
Okay madam, okay
ಇಲ್ಲಿಂದ ಅರೌಂಡ್ 2 ಕಿಲೋಮೀಟರ್ಸ್.
okay. ಹಾಂ ಮೇಡಮ್, ಈಗ ಜಂಬೂ ಸವಾರಿ ಅಂತ ಇದೆಯಲ್ಲ, ಅಲ್ಲಿಗೆ ಬರಬೇಕಾ? ಹಾಂ ಹಾಂ ಸರಿ ಮೇಡಮ್, ಓಕೆ. ಕೋಲಾರ ಬೇರಾ? ಇದು ಲೊಕೇಶನ್ ಕರೆಕ್ಟಾಗಿ ಬಂದಿದೆ, ಬಟ್ ಏನಕ್ಕೆ ರಾಂಗ್ ಆಗಿದೆ ಗೊತ್ತಾಗ್ತಿಲ್ಲ. ಹೌದಾ? ಇಲ್ಲಿ ಕೇಳ್ತೀನಿ ತಡ್ರಿ ಮೇಡಮ್ ಯಾರಾದರೆ. ಓಕೆ ಮೇಡಮ್, ಆರ್ಯ ಹಂಸ ಗ್ರ್ಯಾಂಡ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ ಬರಬೇಕಾ? ಹೌದಾ? ಲೊಕೇಶನ್ ಕಳ್ಸೋಕ್ಕಾಗುತ್ತಾ ಇಲ್ಲಾಂದರೆ ಈ ನಂಬರ್ಗೆ? 8970. ಹ್ಞೂ 884134. ಹಾಂ ಮೇಡಮ್, ಹಾಂ ಓಕೆ ಮೇಡಮ್, ಕಳಿಸಿ. ಬ್ಯಾಟ್ರಿ ಬೇರೆ ಲೋ ಆಗಿದೆ ಇದರಲ್ಲಿ, ಚೇಂಜ್ ಮಾಡ್ತಾಯಿದ್ದೀನಿ ಬ್ಯಾಟ್ರಿನ ನೋಡಿ, ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ. ಕ್ಯಾಮ್ರಾಗೆ ಬ್ಯಾಟ್ರಿ ಚೇಂಜ್ ಮಾಡಿದೆ, ಈಗ 98% ಇದೆ. ಸೊ ಈ ಲೊಕೇಶನ್ ಶೇರ್ ಮಾಡಿದರೆ ಇಲ್ಲ ಗೊತ್ತಿಲ್ಲ, ಇದೇನು ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಹಲೋ ಮೇಡಮ್, ಹೌದಾ? ರಿಫ್ರೆಶ್ ಮಾಡಿ ನೋಡಿ ಮೇಡಮ್ ಒಂದು ಸಲ. ಹೌದಾ? ಒಂದು ನಿಮಿಷ. ಹೌದಾ? ಒಂದು ನಿಮಿಷ ಮೇಡಮ್, ನಿಮಗೆ ಇದು ಈ ಮೆಸೇಜ್ಗೆ ಆಯ್ ಅಂತ ಮಾಡ್ತೀನಿ ನೋಡಿ ಈ ನಂಬರ್ಗೆ. ಶಟ್, ಈ ಹೆಲ್ಮೆಟ್ ಏನು ಗುರು ಹಿಂಗೆ ಕಿತ್ಕೊಂಬಿತ್ತು. ಲೊಕೇಶನ್ ಕಳಿಸಿದ್ರೆ ಸಾಕು, ರಿಪ್ಲೈ ಏನು ಮಾಡೋದು ಬೇಡ. ನೋಡಿ ಆ್ಯಕ್ಚುಲಿ ರ್ಯಾಪಿಡೋಗಿ ತೋರಿಸಿದ ಲೊಕೇಶನ್ಗೂ ಮತ್ತು ಈ ಲೊಕೇಶನ್ಗೂ ಎಷ್ಟು ಡಿಫ್ರೆನ್ಸ್ ಇದೆ. ಅವರೆಲ್ಲ ಹೋಗಿ ಲೊಕೇಶನ್ ಹಾಕಿದ್ರೆ ಏನೋ ಗೊತ್ತಿಲ್ಲ, ಒಂದು ಕಿಲೋಮೀಟ್ರ್ ತೋರಿಸ್ತಾ ಇದೆ ಇನ್ನು ಮುಂದೆ. ಸೊ ಅಲ್ಲಿ ಲೊಕೇಶನ್ ಬಂದ್ಬಿಟ್ಟು ಅಲ್ಲಿಗೆ ಹೋಗಿತ್ತು. ಬಟ್ ಇದು ನೋಡಿ, ಅಯ್ಯೋ ಕತೆ, ಲೊಕೇಶನ್ is wrong actually. ಅವ್ರು ಎಲ್ಲಿಂದ ಹಾಕಿರೋ ಲೊಕೇಶನ್ ಏನೋ ಇಲ್ಲ, ನಾನು ಅಲ್ಲಿಂದನೇ ಹಾಕಿದ್ದೆ ಅಂತ ಹೇಳ್ತಾರೆ ಸುಮ್ಮನೆ. ಹಂಸ ನೋಡಲಿಲ್ಲಲ್ಲ ಗುರು ನಾನು, ರಪ್ಪ ಅಂತ ಬ್ರೇಕ್ ಹೊಡೆದೆ, ಜಾರ್ಕೊಂಡು ತುಪ್ಪ ಬಿತ್ತು ಹೆಲ್ಮೆಟ್ಟು. ಸ್ವಲ್ಪ ಸ್ಪೀಡಾಗಿ ಹೋಗೋಣ, ಸ್ಪೀಡಾಗಿ ಹೋಗಿ ಇಲ್ಲಿ ರೈಟ್ ಟರ್ನು.
ಲೆಫ್ಟು ಇನ್ 500 ಮೀಟರ್ ಇದೆ. ಪಾಪ ಯಾರೋ ಜೊಮ್ಯಾಟೊ ಮಾಡ್ತಾಯಿದ್ದಾರೆ ನೋಡಿ ಲೇಡೀಸ್. ಎಲೆಕ್ಟ್ರಿಕ್ಕಾಗೆ ಉಳಿತಾಯ ಆಗುತ್ತೆ ಅನಿಸುತ್ತೆ ಮೇ ಬಿ. ಸೊ ಹಂಗಾಗಿ ಅವ್ರು ಮಾಡ್ತಾರೆ. ಕಷ್ಟಪಟ್ಟು ದುಡಿತಾರೆ ಗುರು ಬೆಂಗಳೂರಲ್ಲಿ. ಸೊ ದುಡಿಯೋಕ್ಕೆ 108 ದಾರಿಗಳು ಬೆಂಗಳೂರಲ್ಲಿ. ಹಾಗಾಗಿ ಅದರಲ್ಲಿ ಒಳ್ಳೆತನದಿಂದ ದುಡಿಯೋರು ಎಷ್ಟೋ ಜನ ಇರ್ತಾರೆ, ಕೆಟ್ಟತನದಿಂದ ದುಡಿಯೋರು ಎಷ್ಟೋ ಜನ ಇರ್ತಾರೆ. ಸೊ ಒಳ್ಳೆಯವ್ರಂದಮೇಲೆ ಕೆಟ್ಟವ್ರು ಇರ್ತಾರಲ್ವ, ಅದೇ ಥರ. ಇಲ್ಲಿ ಲೆಫ್ಟು ಮತ್ತು ರೈಟು 150 ಮೀಟ್ರ್ ಇದೆ. ಎಕ್ಸಾಕ್ಟ್ ಇಲ್ಲಿ ಬಂದಿದ್ದೀನಿ. ಕಜಾರಿಯಾ ಪೋರಲ್ ಬೇರ್ ಇಲ್ಲ ಐತಿ, ಕರೆಕ್ಟಾಗಿ ಬಂದಿದ್ದೀನಿ. ಈಗ ಕರೆಕ್ಟಾಗಿ ಬಂದಿದ್ದೀನಿ ನೋಡಿ, ಇಲ್ಲೇ ಪೋರಲ್ ಬೇರ್ ಇದೆ. ಮೇಡಮ್ ರ್ಯಾಪಿಡೋನಾ? ಹಾಂ,
7551.
ಒಂದು ನಿಮಿಷ ಹೇಳಿ madam. OTP OTP
Sorry, 7551.
755.
51.
ಹ್ಞೂ ಲೊಕೇಶನ್ ಹೇಳ್ತೀರಾ ಲೆಫ್ಟಿಗ?
ನಂಗೆ ನಿಜ ಗೊತ್ತಿಲ್ಲ ಲೊಕೇಶನ್ ಆ್ಯಕ್ಚುಲಿ.
ಹೌದಾ, ಓಕೆ.
ಗೂಗಲ್ ಮಾಡಿ.
ಹಾಂ, ನೀವು ಫಸ್ಟ್ಗೆ ಲೊಕೇಶನ್ ಕೊಟ್ಟಿದ್ರಲ್ಲ, ಅದು ರಾಂಗ್ ಹೋಗಿತ್ತು ಲೊಕೇಶನು. ಹಾಂ, ಓ ಬಸವಣ್ಣ ಬಸವಣ್ಣ. ಸೊ ಇಲ್ಲಿಂದ 2.5 ಕಿಲೋಮೀಟರ್ಸ್ ಇದೆ. ಸ್ವಲ್ಪ ಟ್ರಾಫಿಕ್ ಏನಿಲ್ಲ ಈ ಏರಿಯಾ ಅಷ್ಟೊಂದು. ನೋಡೋಣ, ಮೊನ್ನೆ ಅವ್ರಿಗೂ ಲೊಕೇಶನ್ ಗೊತ್ತಿಲ್ಲ ಅಂತ, ಯಾಕಂದ್ರೆ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ ಕೇಳಿದೆ ಅವರಿಗೆ, ಮೇಡಮ್ ಲೊಕೇಶನ್ ಹಾಕ್ತೀರಾ ಅಂತ. ಸೊ ಇದರಲ್ಲೇ ಹೆಂಗಿದೆ ಹಂಗೆ ಹೋಗೋಣ. ಲೊಕೇಶನ್ ತೋರಿಸ್ತಾ ಇದೆಯಲ್ಲ, ಇದರ ಲೊಕೇಶನ್ ಹುಡುಕೊಂಡು ಹೋಗೋಣ. ಫುಲ್ ಕರು ಕರು ಇದೆ ಲೊಕೇಶನಲ್ಲಿ.
ಆಯ್ತು.
Okay, thank you. ಈ ಥರ ನೋಡಿ ಕರೆಕ್ಟಾಗಿ ಕಂಪ್ಲೀಟ್ ಆಯಿತು ನೋಡಿ. ಇನ್ನೊಂದು ಯಾವುದೋ ಬಿತ್ತು, 2.8 kilometre 1 point pickup ಅಂತೆ. ಬರೀ 30 ರುಪೀಸ್ ಇದೆ. ಇದನ್ನು ರಿಸೀವ್ ಮಾಡಿದರೆ ನನಗೆ ಲಾಸ್ ಆಗುತ್ತೆ. ಸೊ ಇದು ಬೇಡ. ಈ ಥರ ಬಂದರೆ ಹೆಂಗುರು, 5 ಕಿಲೋಮೀಟ್ರ್ 30 ರೂಪಾಯಿನ ಲಾಸ್ ಅಲ್ವಾ? ಅಟ್ಲೀಸ್ಟ್ ಒಂದು 60 ರುಪೀಸ್ ಆದರೂ ಕೊಡಬೇಕು. ಓಕೆ, ಡನ್ ಕೊಡೋಣ. ಕಂಪ್ಲೀಟ್ ಆಯಿತು. So ready for next order ಅಂತ ಕೊಟ್ಬಿಟ್ಟು ಇನ್ಸೆಂಟಿವ್ ಎಷ್ಟು, low wallet balance, you have 61 rupees negative balance for the want to get ride across your low wallet balance limit, please recharge soon. Go back. ನೋಡೋಣ ಒಂದು ನಿಮಿಷ ನೋಡೋಣ, ಇದು ಇನ್ಸೆಂಟಿವ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಇಲ್ಲಿ ಇನ್ಸೆಂಟಿವು ಇಲ್ಲಿ ಕಾಣ್ತಾ ಇದೆ. ಸೊ ಇಲ್ಲಿ ಮೈ ಪ್ರೊಫೈಲ್ಗೆ ಹೋಗಿ ಇನ್ಸೆಂಟಿವ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇನ್ಸೆಂಟಿವ್ ಡೈಲಿ ಅಂತ ಬರ್ತೈತೆ, ಡೈಲಿ ಅಂತ ಬರುತ್ತೆ, ಇನ್ಸೆಂಟಿವ್ ಡೈಲಿ ಅಂತ ಬರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು, 9 ರೈಡ್ಸ್ಗೆ 60 ರುಪೀಸ್ ಇನ್ಸೆಂಟಿವ್ ಅಂತೆ, 10 ರೈಡ್ಸ್ಗೆ 30 rupees, more 10 more rides left. ಏನೇನೋ ಕೊಟ್ಟಿದ್ದಾರಪ್ಪ, ಇಲ್ಲೇನು ಅರ್ಥ ಆಗ್ತಿಲ್ಲ. Earn up to 160 rupees.
9 ride 60 rupees, 11 ride 30 rupees, 13 ride 30 rupees, 16 rides 40 rupees. ಅಂದರೆ 9 ರೈಡ್ ಆದಮೇಲೆ 60 ರುಪೀಸ್ ಕೊಡ್ತಾರೆ. ನೆಕ್ಸ್ಟ್ 10 ರೈಡ್ಸ್ಗೆ ಮತ್ತೆ 30 ರುಪೀಸ್ ಕೊಡ್ತಾರೆ, 12 ರೈಡ್ಸ್ಗೆ 30 ರುಪೀಸ್ ಕೊಡ್ತಾರೆ, 15 ರೈಡ್ಸ್ಗೆ 40 ರುಪೀಸ್ ಕೊಡ್ತಾರೆ. ಅಂದರೆ 160 ರುಪೀಸ್ ನಿಮಗೆ ಏನಂತ ಕೂಡ 160 ರುಪೀಸ್ ನಿಮಗೆ ಇನ್ಸೆಂಟಿವ್ ಕೊಡ್ತಾರೆ. So next up to 4 PM to 9:59 PM. So ಇಲ್ಲಿ ಚೆನ್ನಾಗಿದೆ ನೋಡಿ, ಇಲ್ಲಿ ಪೀಕ್ ಪಾಯಿಂಟ್ ಇದೆಯಲ್ಲ, ಅಂದರೆ ಡ್ಯೂಟಿ ಅವರ್ಸ್ ಬಿಟ್ಕೊಂಡು ನೆಕ್ಸ್ಟು ಡ್ಯೂಟಿ ಇದು 30 ರುಪೀಸು, ಇದು ಅಷ್ಟೇ ಬರ್ತಾ ಇದೆಯಲ್ಲ ಗುರು. JP Nagar. Next ನೋಡಿ 5 PM to 9:59 PMಗೆ. So ಅಲ್ಲಿ ಬಂದುಬಿಟ್ಟು ನಿಮಗೆ ತುಂಬ ಜಾಸ್ತಿ ಇನ್ಸೆಂಟಿವ್ಸ್. ಇಲ್ಲಿ 160 ರುಪೀಸ್ ಕೊಟ್ಟರೆ ಇಲ್ಲಿ 48 rupees for JP Nagar to 5 kilometre. Accept ಮಾಡೋಣ, ಗೊತ್ತಾಗ್ತಿಲ್ಲ. 1 ಕಿಲೋಮೀಟ್ರು 58 ರುಪೀಸ್, 5 ಕಿಲೋಮೀಟ್ರ್ ಡ್ರಾಪ್ ಅಂತೆ. Go to the location, 1 kilometre distance, 1.5 kilometre pickup. ಹೋಗೋಣ ನಡ್ರಿ, ಇದೊಂದು ರೈಡ್ 50 ರುಪೀಸ್ ಕೊಡ್ತಾರಂತೆ ಅಟ್ಲೀಸ್ಟ್, ಅದಕ್ಕಾದ್ರೆ ಆಗುತ್ತೆ.